ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಅಮೃತ ಅಯ್ಯಂಗಾರ್ ಅವರು ಭಾರಿ ಸುದ್ದಿಯಲ್ಲಿದ್ದಾರೆ. ಅದರಲ್ಲೂ ಕೂಡ ಯಾವಾಗ ಡಾಲಿ ಧನಂಜಯ ಅವರು ಧನ್ಯತಾ ಅವರ ಜೊತೆಗೆ ಮದುವೆ ಆದರೋ ಅದಾದ ಬಳಿಕ ಅಮೃತ ಬಗ್ಗೆ ಸಾಕಷ್ಟು ಕುತೂಹಲ ಸಾಕಷ್ಟು ಜನರಲ್ಲಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸಿಂಹ ಹಾಕಿದ ಹೆಜ್ಜೆಯ ಮೂಲಕ ಈ ಬಣ್ಣದ ಲೋಕಕ್ಕೆ ಪಾದಾರ್ಪಣೆಯನ್ನು ಮಾಡಿದಂತಹ ಅಮೃತ ಅಯ್ಯಂಗಾರ್ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲವ್ ಮಾಕ್ಟೈಲ್ ಮತ್ತು ಪಾಪ್ಕಾರ್ನ್ ಮಂಕಿ ಟೈಗರ್ ಚಿತ್ರಗಳ ಮೂಲಕ ವೃತ್ತಿ ಜೀವನದ ತಿರುವನ್ನು ಕಂಡುಕೊಂಡರು. ಜೊತೆಗೆ ಅಮೃತ ಅಯ್ಯಂಗಾರ್ ಅನ್ನುವಂಥ ಹೆಸರನ್ನ ಅಚ್ಚಳಿಯದೆ ಒತ್ತು ಹಾಕಿದ್ರು ಕನ್ನಡ ಚಿತ್ರರಂಗದಲ್ಲಿ. ಈ ಸಿನಿಮಾದ ಬಳಿಕ ಅಮೃತ ಅಯ್ಯಂಗಾರ್ ಅವರು ಡಾಲಿ ಅವರ ಜೊತೆಗೆ ತಳುಕು ಹಾಕಿಕೊಂಡಂತ ಹೆಸರು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಎರಡೂ ಸಿನಿಮಾಗಳ ಬಳಿಕ ಇವರು ಎಲ್ಲೋ ಒಂದು ಕಡೆ ಡಾಲಿಗೆ ತುಂಬಾ ಕ್ಲೋಸ್ ಆಗಿದ್ದಾರೆ, ಡಾಲಿ ಮತ್ತು ಅಮೃತ ಅಯ್ಯಂಗಾರ್ ಪ್ರೀತಿಸ್ತಿದ್ದಾರೆ ಅನ್ನುವಂಥ ಸುದ್ದಿಗಳು ಕೇಳಿ ಬಂದಿತ್ತು. ಇವರಿಬ್ರು ಕೂಡ ಮದುವೆ ಆಗ್ತಾರೆ ಅನ್ನುವಂಥ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿದ್ವು. ಆದ್ರೆ ಇದೀಗ ಡಾಲಿ ಧನಂಜಯ್ ಧನ್ಯತಾ ಅವರನ್ನ ಮದುವೆ ಆಗಿದ್ದಾರೆ. ಹೀಗಿರುವಾಗ ಇದೇ ಅಮೃತ ಅಯ್ಯಂಗಾರ್ ಅವರು ಒಂದು ಇಂಟರ್ವ್ಯೂನಲ್ಲಿ ಸಾಕಷ್ಟು ವಿಚಾರಗಳನ್ನ, ವೈಯಕ್ತಿಕವಾಗಿ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಒಂದು ಬೇಜಾರು, ಡಿಪ್ರೆಷನ್ ಇವೆಲ್ಲದನ್ನು ಕೂಡ ನಾನು ಎದುರಿಸಿ ಹಾಕಿದೆ. ಸಾಕಷ್ಟು ಬ್ರೇಕಪ್ಗಳು ಕೂಡ ಆಗಿದ್ದಾವೆ. ನನ್ನ ಬೆಲೆ ಏನು ಅಂತೇಳಿ ಹೇಳೋದಕ್ಕೆ ಒಬ್ಬ ಗಂಡಸು ಬೇಕಿಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಖಾರವಾಗಿ ಅಮೃತ ಹೇಳೋದ್ರ ಜೊತೆಗೆ ತನ್ನ ತಾಯಿಯ ಬದುಕು ತನ್ನ ತಾಯಿಯ ಬದುಕು ತನಗೆ ಹೇಗೆ ಸ್ಫೂರ್ತಿ ಅನ್ನೋದನ್ನು ಕೂಡ ಅಮೃತ ಬಿಚ್ಚಿಟ್ಟಿದ್ದಾರೆ. ಇಪ್ಪತ್ತಾರು ವರ್ಷಗಳಿಂದ ನನ್ನ ತಾಯಿ ನನ್ನ ತಂದೆಯನ್ನ ನೋಡೇ ಇಲ್ಲ, ಅವರ ಮುಖವನ್ನ ನೋಡಿಲ್ಲ. ಇವತ್ತಿನವರೆಗೂ ಕೂಡ ನನ್ನನ್ನು ಸಾಕಿದ್ದಾರೆ, ಬೆಳೆಸಿದ್ದಾರೆ, ಎಷ್ಟು ದೊಡ್ಡ ಮಾಡಿದ್ದಾರೆ. ಹೀಗಿರುವಾಗ ಅವರು ನನಗೆ ಸ್ಫೂರ್ತಿ ಅಲ್ಲದೆ ಇನ್ನು ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಯಾಕಂದ್ರ ಅದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಒನ್ ಬೈ ಒನ್ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕೊನೆಯವರೆಗೆ ಈ ಸ್ಟೋರಿಯನ್ನು ನೋಡಿ ನಂತರ ನಿಮ್ಮ ಕಮೆಂಟ್ಸನ್ನು ಹಾಕಿ. ಹಾಗೆಯೇ ಅದಕ್ಕೂ ಮುಂಚೆ ಅಮೃತ ಅಯ್ಯಂಗಾರ್ ಅವರು ನಟಿಸಿದಂಥ ಯಾವ ಸಿನಿಮಾ, ಯಾವ ಪಾತ್ರ ನಿಮಗೆ ಇವತ್ತಿಗೂ ಕೂಡ ಕಾಡುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈಗ ಅಮೃತ ಅಯ್ಯಂಗಾರ್ ವಿಚಾರಕ್ಕೆ ಬರೋದಾದ್ರೆ, ಅಮೃತ ಅಯ್ಯಂಗಾರ್ ಮೂಲತಃ ಮೈಸೂರಿನ ಹುಡುಗಿ. ಸಾವಿರದ ಒಂಬೈನೂರ ತೊಂಬತ್ತಾರು ಜುಲೈ ಇಪ್ಪತ್ತಾರಕ್ಕೆ ಜನಿಸಿದಂಥ ಈಕೆಗೆ ಇವತ್ತಿಗೆ ಇಪ್ಪತ್ತೆಂಟು ವರ್ಷ. ಇಪ್ಪತ್ತೆಂಟು ವರ್ಷದಲ್ಲಿ ಸಾಕಷ್ಟು ಹಿಟ್ಟು ಸಿನಿಮಾಗಳನ್ನೇ ಕೊಟ್ಟಿದ್ದಾರೆ ಈ ಅಮೃತ ಅಯ್ಯಂಗಾರ್. ಎರಡ್ ಸಾವಿರದ ಹದಿನೇಳರಲ್ಲಿ ಸಿಂಹ ಹಾಕಿದ ಹೆಜ್ಜೆಯ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಂತ ಈಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲವ್ ಮಾಕ್ಟೈಲ್ ಮತ್ತು ಪಾಪ್ಕಾರ್ನ್ ಮಂಕಿ ಟೈಗರ್ ಚಿತ್ರಗಳ ಮೂಲಕ ತನ್ನ ಸಾಧನೆಯನ್ನು ಅಚ್ಚೊತ್ತಿಗೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಇವರಿಗೆ ಕನ್ನಡದ ಅತ್ಯುತ್ತಮ ಪೋಷಕ ನಟಿಯಾಗಿ ಸೈಮಾ ಅವಾರ್ಡ್ ಅನ್ನು ಕೂಡ ತಂದುಕೊಟ್ಟಿದೆ. ಬಡವ ರಾಸ್ಕಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತಹ ಬಡವ ರಾಸ್ಕಲ್ ಸಿನಿಮಾದಲ್ಲಿ ಅಮೃತ ಅಭಿನಯ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಇಷ್ಟ ಆಗಿತ್ತು ಸಾಕಷ್ಟು ಜನರಿಗೆ. ಇದಾದ ಬಳಿಕ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ ಅಮೃತ ಅಯ್ಯಂಗಾರ್. ಈ ನಡುವೆ ವೈಯಕ್ತಿಕ ಜೀವನದಲ್ಲಿ ಮಾತ್ರ ಅಮೃತ ಅಯ್ಯಂಗಾರ್ ಸಾಕಷ್ಟು ಸಾಕಷ್ಟು ಕಷ್ಟಗಳನ್ನ ಪಟ್ಟಿದ್ದಾರೆ, ಸಾಕಷ್ಟು ಕಷ್ಟವನ್ನು ಎದುರಿಸಿದ್ದಾರೆ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಿರುವಂಥ ವಿಚಾರ. ಹೌದು, Love Mocktail, Popcorn Monkey Tiger, Badava Rascal ಈ ರೀತಿಯಾದಂಥ ಸೂಪರ್ ಹಿಟ್ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಗೆದ್ದಂಥ ಅಮೃತ ಅಯ್ಯಂಗಾರ್ ಕಳೆದ ವರ್ಷ ಅಬ್ಬಬ್ಬ ಹಾಗೂ ಝೀಬ್ರಾ ಸಿನಿಮಾಗಳಲ್ಲಿ ನಟಿಸಿ ಗೆದ್ದಿದ್ರು. ಇನ್ನು ಇತ್ತೀಚೆಗೆ ಈಕೆ ಯಾವಾಗ ಡಾಲಿ ಧನಂಜಯ್ ಅವರ ಡಾಲಿ ಧನಂಜಯ್ ಅವರ ಮದುವೆಯ ವಿಚಾರದಲ್ಲಿ ಈಗ ಮತ್ತೆ ಸುದ್ದಿಯಲ್ಲಿ ಬಂದಿದ್ದಾರೆ ಅಮೃತ ಅಯ್ಯಂಗಾರ್. ಯಾಕಂತ ಹೇಳಿದ್ರೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ಇಬ್ರು ಕೂಡ ಪ್ರೀತಿಸ್ತಿದ್ದಾರೆ ಅನ್ನುವಂಥ ವಿಚಾರ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಅವರು ಅವರಿಬ್ರು ಕೂಡ ಅದನ್ನು ಒಪ್ಕೊಂಡಿಲ್ಲ. ನಾವಿಬ್ರು ಕೂಡ ಪ್ರೇಮಿಗಳು, ಪ್ರೀತಿಸ್ತಿದ್ದೀವಿ, ಅವ್ರು ಯಾವತ್ತೂ ಕೂಡ ಒಪ್ಕೊಂಡಿಲ್ಲ. ಆದರೆ ಯಾವಾಗ ಈ ವಿಚಾರ ಮುನ್ನೆಲೆಗೆ ಬಂತು ಅಂತ ಹೇಳಿದ್ರೆ ಅವರು ಪರಸ್ಪರ ಒಬ್ರಿಗೊಬ್ರು ತುಂಬ ಆತ್ಮೀಯತೆಯಿಂದ ಇರುವಂಥದ್ದು, ಮೋಸ್ಟ್ ಆಫ್ the time ಇಬ್ರು ಕೂಡ ಜೊತೆ ಕಳೆಯುವಂಥದ್ದು. ಆಮೇಲೆ ಈ ಒಂದು ಈ ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರ ಆದಂತಹ ಒಂದು ಕಾರ್ಯಕ್ರಮದಲ್ಲಿ ಧನಂಜಯ್ ಅಮೃತಗೆ ಪ್ರಪೋಸ್ ಮಾಡೋದು, ಇವೆಲ್ಲವನ್ನ ನೋಡಿದಾಗ ಎಲ್ರಿಗೂ ಕೂಡ ಹಾಗೆ ಅನಿಸಿತ್ತು. ಅದಾದ ಬಳಿಕ ಇಬ್ರು ಕೂಡ ತಮ್ಮ ತಮ್ಮ ಜೀವನದಲ್ಲಿ ಬ್ಯುಸಿಯಾಗಿದ್ರು. ಇನ್ನೇನು ಮದುವೆ ಡಾಲಿಗೆ ಅನ್ನುವಷ್ಟು ಹೊತ್ತಿಗೆ ಡಾಲಿ ಬೇರೆ ಹುಡುಗಿಯನ್ನ ತೋರಿಸಿದ್ದು, ನಾನು ಧನ್ಯತಾ ಅನ್ನುವಂಥ ಹುಡುಗಿಯನ್ನ ಮದುವೆ ಆಗ್ತಿದ್ದೀನಿ ಅಂತೇಳಿ ಇದು ಮಾಡಿದ್ದು ಎಲ್ಲದೂ ಕೂಡ ಕ್ಲಿಯರ್ ಆಗಿತ್ತು. ಅಲ್ಲಿಗೆ ಓ ಎಲ್ಲೋ ಮಿಸ್ ಹೊಡಿತು ಅನ್ನೋದು ಕ್ಲಿಯರ್ ಆಯಿತು. ಅಷ್ಟೊತ್ತಿಗೆ ಆಗಲೇ ಈಗ ಇದಕ್ಕೆ ಪೂರಕ ಅನ್ನುವಂತೆ ಒಂದು ಸುದ್ದಿಗಳು ಹೊರಗಡೆ ಬಂತು. ಏನು ಅಂತ ಹೇಳಿದ್ರೆ, ಅಮೃತ ಅಯ್ಯಂಗಾರ್ ಅವರೇ ಒಂದು ಯೂಟ್ಯೂಬ್ ಚಾನಲ್ನ ಸಂದರ್ಶನದಲ್ಲಿ ಇಬ್ಬರು ಒಂದು ಯೂಟ್ಯೂಬ್ ಚಾನಲ್ನ ಸಂದರ್ಶನದಲ್ಲಿ ಈ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಏನಂತ ಹೇಳಿದ್ರೆ, ತನ್ನ ಜೀವನದಲ್ಲಿ ಆದಂತಹ ಕಹಿ ಘಟನೆಗಳನ್ನು ಆಕೆ ಒಂದೊಂದಾಗಿ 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 ಇಲ್ಲಿ ಹೊರಗಡೆ ಹಾಕಿದ್ದಾರೆ. ಈಗಾಗಲೇ ಧನಂಜಯ್ ಮದುವೆಗೆ ಹೋಗದಂಥ ಈಕೆ ಮದುವೆಯ ಬೆನ್ನಲ್ಲೇ ಒಂದಷ್ಟು ನೋವಿನ ಸ್ಟೇಟಸ್ಗಳನ್ನು ಕೂಡ ಈ ಇನ್ಸ್ಟಾಗ್ರಾಮ್ನಲ್ಲಿ ಹಾಕೊಂಡಿದ್ರು, ವಾಟ್ಸಪ್ನಲ್ಲೂ ಕೂಡ ಹಾಕೊಂಡಿದ್ರು. ಇದಾದ ಬಳಿಕ ಕೊನೆ ಪಕ್ಷ ಒಂದು ಫೋಟೋನಾದರೂ ಹಾಕಿ ಶುಭ ಹಾರೈಸ್ಬೋದಾಗಿತ್ತಲ್ಲ ಅಂತೇಳಿ ಸಾಕಷ್ಟು ಜನ ಪ್ರಶ್ನೆನ ಮಾಡಿದ್ರು. ಬಟ್ ಅದನ್ನು ಕೂಡ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ನಿಜಕ್ಕೂ ಅಮೃತ ಬೇಸರದಲ್ಲಿದ್ದಾರೆ ಅನ್ನೋದು ಸಾಕಷ್ಟು ಜನರ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನಾವಿಬ್ರು ಕೂಡ ಒಳ್ಳೆ ಸ್ನೇಹಿತರು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಲ ಹೇಳಿದ್ದಾರೆ. ಆದರೂ ಅಭಿಮಾನಿಗಳು ಮಾತ್ರ ಅದನ್ನು ಒಪ್ಪೋದಕ್ಕೆ ಸಿದ್ಧರಿಲ್ಲ. ಧನ್ಯತ ಜೊತೆಗೆ ಧನಂಜಯ್ ಮದುವೆ ಆಗ್ತಿದ್ದಂತೆ ಕೆಲವರಿಗೆ ಶಾಕ್ ಆಗಿತ್ತು. ಅರೆ, ಧನಂಜಯ್ ಅಮೃತ ಅವರನ್ನ ಮದುವೆ ಆಗಲ್ವಾ, ಇವರಿಬ್ರು ಕೂಡ ಪ್ರೀತಿಸ್ತಿಲ್ವಾ ಅಂತೇಳಿ ಅಂದ್ಕೊಂಡಿದ್ರು. ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ನೇರವಾಗಿ ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಈ ಬಗ್ಗೆ ಅಮೃತ ಅಯ್ಯಂಗಾರ್ ಬಳಿನೂ ಕೂಡ ಪ್ರಶ್ನೆಯನ್ನ ಕೇಳಿದ್ರು. ಆದರೆ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಅಮೃತ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಬಹಿರಂಗವಾಗಿ ಮಾತನಾಡಿದ್ದಾರೆ. ನಾವಿಬ್ರು ಕೂಡ ಒಳ್ಳೆಯ ಸ್ನೇಹಿತರು, ಹುಡುಗ ಹುಡುಗಿ ಕ್ಯಾಶುವಲ್ ಸ್ನೇಹಿತರಾಗಿರೋದು ತಪ್ಪ. ದಕ್ಷಿಣದಲ್ಲಿ ಮಾತ್ರ ಹೀಗೆ, ಬಾಲಿವುಡ್ನಲ್ಲಿ ಹೀಗಿಲ್ಲ. ಒಟ್ಟಿಗೆ ನಟಿಸಿ ಹಿಟ್ ಪೇರ್ ಅನ್ನಿಸ್ಕೊಳ್ಳೋದು ಇಷ್ಟ. ಒಟ್ಟಿಗೆ ಮೂರ್ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ರೆ ಜನ ಹೀಗೆ ಅಂದುಕೊಳ್ಳೋದು ಕೂಡ ಸಹಜ ಅಂತಲೂ ಕೂಡ ಅಮೃತ ಓಪನ್ ಆಗಿ ಹೇಳಿದ್ದಾರೆ. ಇದೇ ಸಂದರ್ಶನದಲ್ಲಿ ಅಮೃತ ಅಯ್ಯಂಗಾರ್ ತಮ್ಮ ಲವ್ ಬ್ರೇಕಪ್ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಸಾಕಷ್ಟು ಸಲ ಬ್ರೇಕಪ್ಗಳು ಆಗಿದ್ದಾವೆ, ನಾನು ಕೂಡ ಮನುಷ್ಯನೇ, ನನಗೂ ಕೂಡ ಲವ್ ಬ್ರೇಕಪ್ಗಳು ಆಗಿದ್ದಾವೆ. ಇದರಿಂದ ಸಾಕಷ್ಟು ಕಲ್ತಿದ್ದೀನಿ, ಬ್ರೇಕಪ್ಗಳು ನನಗೆ ಸಾಕಷ್ಟು ಕಲಿಸಿದೆ. ಕಾಲೇಜು ದಿನಗಳಲ್ಲಿ ಬಹಳ ಕೆಟ್ಟ ಲವ್ ಬ್ರೇಕಪ್ಗಳು ಆಗಿತ್ತು, ಅದರಿಂದ ಹೊರಬರೋದಕ್ಕೆ ಬಹಳ ಕಷ್ಟ ಆಯಿತು ಅಂತಲೂ ಕೂಡ ಅಮೃತ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಇನ್ನು ಆ ಲವ್ ಬ್ರೇಕಪ್ ಆದಾಗ ನಾನು ಬಹಳ ಡಿಪ್ರೆಸ್ ಕೂಡ ಆಗಿದ್ದೆ. ನನ್ನ ಬೆಲೆ ಏನು ಅಂತೇಳಿ ಹೇಳೋದಕ್ಕೆ ಗಂಡಸು ಬೇಕಿಲ್ಲ ಅನ್ನೋದು ಈಗ ನನಗೆ ಗೊತ್ತಾಗಿದೆ. ನನ್ನ ಬೆಲೆ ಏನು ಅನ್ನೋದು ನನಗೆ ಗೊತ್ತಾಗಿದೆ. ಪ್ರೀತಿ ಮಾಡೋ ಚಂದ, ದೂರ ಆಗೋದು ಕೂಡ ಅಷ್ಟೇ ಚಂದ. ಅದನ್ನ ಜನ ಸೆಲೆಬ್ರೇಟ್ ಮಾಡಬೇಕು. ಅದರಿಂದ ನೀವು ಸಾಕಷ್ಟು ಕಲಿತೀರಾ ಅನ್ನೋದನ್ನ ಅಮೃತ ಇಲ್ಲಿ ಹೇಳೋದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಒಂದು ಪರೋಕ್ಷ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಇನ್ನು ಇದೇ ಸಂದರ್ಶನದಲ್ಲಿ ಮಾತನಾಡಿದಂತೆ ಈಕೆ, ನಾನು ಸಾಕಷ್ಟು ಕಲ್ತಿದ್ದೇನೆ ಸಾಕಷ್ಟು ಕಲ್ತಿದ್ದೇನೆ. ಈಗಾಗಲೇ ನಮ್ಮ ಕನ್ನಡದ ಹುಡುಗಿಯರು ಇದ್ರ ಬಗ್ಗೆನೂ ಕೂಡ ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಈ ಎಲ್ಲ ವಿಚಾರಗಳಿಂದ ನಾವು ಪಾಸಿಟಿವ್ ಆಗಿ ತೆಗೆದುಕೊಂಡು ಇನ್ನಷ್ಟು ಸ್ಟ್ರಾಂಗ್ ಆಗಬೇಕೆ ಹೊರತು ಮತ್ತಷ್ಟು ವೀಕ್ ಆಗಬಾರ್ದು. ನನಗೆ ಮುಂಚೆ ಸಿಕ್ಕಾಬಟ್ಟೆ ಭಯ ಇತ್ತು. ಎಷ್ಟೊಂದು ಕಡೆಯಲ್ಲಿ ನನ್ನ ಧ್ವನಿ ಹೊರಗೆ ಬರ್ತಿಲ್ವೇನೋ, ನನ್ನ ಪ್ರತಿಭೆ ಆ ಕಡೆ ಹೊರಗಡೆ ಗೊತ್ತಾಗ್ತಿಲ್ವೇನೋ, ಈ ರೀತಿಯಾದಂಥ ಭಾವನೆ ಇತ್ತು. ಆದರೆ ಇವತ್ತಿಗೆ ನನಗೆ ಹಾಗಾಗ್ತಿಲ್ಲ, ಹಾಗೆ ಅನ್ನಿಸ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಇವತ್ತು ಅದನ್ನು ಮನಸ್ಸಿಂದ ತೆಗೆದು ಹಾಕಾಗಿದೆ. ನಾನು ಎಲ್ಲಿಯೂ ಕೂಡ ಮಾತನಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ತಿತ್ತು. ಆಮೇಲೆ ನನಗೆ ಗೊತ್ತಾಯಿತು, ನಾನು ಮಾತನಾಡಿಲ್ಲ ಅಂತ ಹೇಳಿದ್ರೆ ನನ್ನ ಅಭಿಪ್ರಾಯ ಹೇಗೆ ಗೊತ್ತಾಗ್ತದೆ ಅಂತೇಳಿ. ಇವತ್ತಿಗೆ ಜೀವನವನ್ನು ಎಲ್ಲ ರೀತಿಯಲ್ಲೂ ಕೂಡ ಬದಲಾಯಿಸಿಕೊಂಡಿದ್ದೇನೆ. ನಾನು ಇದರಿಂದ ತುಂಬ ತಿಳಿದುಕೊಂಡಿದ್ದೇನೆ. ನನಗೆ ತುಂಬ ಬಲ ಕೊಟ್ಟಿದೆ. ಜೀವನದಲ್ಲಿ ಏನೇ ಬದಲಾವಣೆ ಆದರೂ ಕೂಡ, ಏನೇ ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಅದು ನಾನೇ ತೆಗೆದುಕೊಂಡಂತಹ ನಿರ್ಧಾರ ಅನ್ನುವಂಥ ಹೆಮ್ಮೆ ಇದೆ. ಯಾರೋ ನನ್ನ ಮೇಲೆ ಪ್ರಭಾವವನ್ನು ಬೀರಿದ್ರು, ಯಾರೋ ನನಗೆ ಇದನ್ನು ಮಾಡಬೇಡ ಅಂತೇಳಿ ಹೇಳೋದ್ರು, ಈ ರೀತಿಯಾಗಿ ನಾನು ಎಲ್ಲೂ ಕೂಡ ಬದುಕಿಲ್ಲ, ಬದುಕೋದು ಕೂಡ ಇಲ್ಲ ಅನ್ನೋದನ್ನು ಹೇಳೋದ್ರ ಜೊತೆಗೆ ತಮ್ಮ ಅಮ್ಮನ ಬಗ್ಗೆನೂ ಕೂಡ ಇಲ್ಲಿ ಅಮೃತ ಮುಕ್ತವಾಗಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಅಮೃತ ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿರೋದಕ್ಕೆ ಎಲ್ಲದಕ್ಕೂ ಕೂಡ ಕಾರಣ ಅವರ ತಾಯಿ ಅನ್ನೋದನ್ನ ಇಲ್ಲಿ ಅಮೃತ ಬಾಯ್ಬಿಟ್ಟು ಹೇಳಿದ್ದಾರೆ. ತಮ್ಮ ಬಾಲ್ಯ, ತಂದೆ ತಾಯಿ ದೂರವಾಗಿದ್ದು, ಸಿಂಗಲ್ ಪೇರೆಂಟ್ನಲ್ಲಿ ಬೆಳೆದಿದ್ದು, ಹೀಗೆ ಸಾಕಷ್ಟು ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಏನು ಹೇಳಿದ್ದಾರೆ ಬನ್ನಿ ಅದನ್ನು ಕೂಡ ನೋಡ್ತಾ ಹೋಗೋಣ. ನಮ್ಮ ತಾಯಿಯನ್ನ ಅವರ ಸ್ನೇಹಿತರೆಲ್ಲರೂ ಕೂಡ ಡಾನ್ ಅಂತೇಳಿ ಕರೀತಾರೆ. ಅವರು ಅಷ್ಟು ಸ್ಟ್ರಾಂಗ್ ಮತ್ತು ಇಂಡಿಪೆಂಡೆಂಟ್ ವುಮೆನ್. ಅವರಿಗಿಂತ ನನಗೆ ಬೇರೆ ಯಾವುದೇ ಸ್ಫೂರ್ತಿ ಬೇಡ. ನಾನು ಸಿಂಗಲ್ ಪೇರೆಂಟ್ ಕಿಡ್. ಹತ್ತೊಂಬತ್ತು ವರ್ಷದಿಂದ ಅಮ್ಮ ದುಡಿಯೋದಕ್ಕೆ ಆರಂಭಿಸಿದ್ರು. ನಮ್ಮ ತಂದೆ ಇನ್ನೂ ಕೂಡ ಬದುಕಿದ್ದಾರೆ, ಆದರೆ ನಮ್ಮೊಟ್ಟಿಗಿಲ್ಲ. ಮದುವೆ ಆದಂಥ ಕೆಲವೇ ವರ್ಷಗಳಲ್ಲಿ ಇಬ್ರು ಕೂಡ ದೂರವಾಗ್ತಾರೆ. ಇಪ್ಪತ್ತಾರು ವರ್ಷಗಳಿಂದ ನಮ್ಮ ತಾಯಿ ನಮ್ಮ ತಂದೆಯ ಮುಖವನ್ನೇ ನೋಡಿಲ್ಲ ಅನ್ನೋದನ್ನ ಅಮೃತ ಬಿಚ್ಚಿಡ್ತಾರೆ. ಇಷ್ಟು ಮಾತ್ರವಲ್ಲ, ನಮ್ಮ ತಾಯಿ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರೆ ಮುಗೀತು, ಅದನ್ನ ಬದಲಾಯಿಸೋದಿಲ್ಲ. ನನ್ನ ತಂದೆ ತಾಯಿ ದೂರವಾದಾಗ ನನಗೆ ಐದು ವರ್ಷ ವಯಸ್ಸು. ನಾನು ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ತಂದೆಯನ್ನ ಭೇಟಿ ಮಾಡ್ತೀನಿ, ಫೋನಲ್ಲೂ ಕೂಡ ಮಾತನಾಡ್ತೀನಿ. ನನಗೂ ನಿಮ್ಮ ತಂದೆಗೂ ಸಮಸ್ಯೆ ಇದೆ, ನಿನಗೂ ಅವ್ರಿಗೂ ಏನೂ ಕೂಡ ಸಮಸ್ಯೆ ಇಲ್ಲ, ಹೋಗು ಮಾತನಾಡು ಅಂತೇಳಿ ಅಮ್ಮನೇ ಹೇಳ್ತಾರೆ. ಇವತ್ತಿಗೂ ಕೂಡ ಒಂದು ರೂಪಾಯಿ ಉಳಿಸ್ತಾರೆ. ಇಬ್ಬರೂ ತಂಗಿರು, ಮೂವರು ತಮ್ಮಂದಿರ ಮದುವೆಯನ್ನ ಮಾಡಿದ್ದಾರೆ. ತನ್ನ ಜೀವನದಲ್ಲಿ ತನಗೆ ಎಲ್ಲವನ್ನು ಕೂಡ ಅರ್ಪಿಸಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಾಯಿಯ ಬಗ್ಗೆ ತಮ್ಮ ಮನದಾಳದ ಮಾತುಗಳನ್ನು ಅಮೃತ ತೆರೆದಿಟ್ಟಿದ್ದಾರೆ.
ನಾವು ಮೋಟಿವೇಶನ್ಗೆ ಎಲ್ಲೆಲ್ಲೋ ಹುಡುಕ್ತೀವಿ, ನೋಡ್ತೀವಿ, ಆದರೆ ನಮ್ಮ ತಾಯಿಗಿಂತ ಬೇರೆ ಬೇಕಿಲ್ಲ. ನಮ್ಮ ತಾಯಿ ಮನಸ್ಸು ಮಾಡಿದರೆ ಬೇರೆ ಮದುವೆ ಆಗಬಹುದಾಗಿತ್ತು. ನನಗಾಗಿ ಆ ನಿರ್ಧಾರಕ್ಕೆ ಬರಲಿಲ್ಲ. ನನಗೆ ತಂದೆ ಇಲ್ಲ ಅನ್ನುವಂಥ ಕೊರಗು ಇಲ್ಲದಂತೆ ಸಾಕಿದ್ದಾರೆ. ನಾನು ಒಂಬತ್ತನೇ ತರಗತಿಯಲ್ಲಿದ್ದಾಗ ಅಮ್ಮನ ಬಳಿ ಕೇಳಿ ಅಪ್ಪನ ಅಡ್ರೆಸ್ ಪಡೆದು ಪತ್ರವನ್ನು ಬರೆದಿದ್ದೆ. ಆ ಬಳಿಕ ಅವರನ್ನು ಭೇಟಿ ಮಾಡಿದೆ. ಅವರು ಮದುವೆ ಆಗಿಲ್ಲ, ಅವರು ಕೂಡ ವಿಕಲಚೇತನ, ಆದರೆ ಒಳ್ಳೆ ಚಿತ್ರಕಲೆಯನ್ನು ಬಿಡಿಸ್ತಾರೆ ಅಂತ ಹೇಳ್ಬಿಟ್ಟು ತಂದೆಯ ಬಗ್ಗೆ ಹೇಳ್ತಾ ಭಾವುಕರಾಗ್ತಾರೆ. ನಾನು ಇವತ್ತು ಈ ರೀತಿ ಬೋಲ್ಡ್ ಆಗಿ ಮಾತನಾಡೋದಕ್ಕೆ, ಇರೋದಕ್ಕೆ ಎಲ್ಲದಕ್ಕೂ ಕೂಡ ಅಮ್ಮನೇ ಕಾರಣ. ಚಿಕ್ಕನಿಂದ ಎಲ್ಲವನ್ನು ಕೂಡ ನೋಡಿ ಬೆಳೆದಿದ್ದೇನೆ. ಚಿಕ್ಕನಿಂದನೇ ಅಮ್ಮ ನನ್ನನ್ನು ಬಹಳ ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ದಾರೆ. ಮೊದಲೆಲ್ಲ ಸ್ನೇಹಿತರು, ಸಂಬಂಧಿಕರು ದೂರ ಆಗ್ತಾರೆ. ನಾನೇ ಹ್ಮ್ ಹ್ಮ್ ಇದ್ಯಾವುದಕ್ಕೂ ಕೂಡ ಕೇರ್ ಮಾಡ್ತಿರ್ಲಿಲ್ಲ. ಎಲ್ಲವನ್ನು ಕೂಡ ಮೀರಿ ಬಂದಾಗಿದೆ ಈ ಹಂತಕ್ಕೆ ಅಂತ ಹೇಳಿ ಅಮೃತ ಹೇಳುವಾಗ ಎಲ್ಲರ ಕಣ್ಣಲ್ಲೂ ಕೂಡ ಒಂದು ಹನಿ ಕಂಬನಿ ಬರಲೇಬೇಕು. ಯಾಕಂತ ಹೇಳಿದ್ರೆ ಅಷ್ಟು ಇಂಡಿಪೆಂಡೆಂಟ್ ಆಗಿ ಅಷ್ಟು ನೋವನ್ನು ನುಂಗಿಕೊಂಡು ಇವತ್ತಿಗೆ ಇಷ್ಟು ಖುಷಿಯಲ್ಲಿ ಬದುಕ್ತಿರುವಂಥ ಅಮೃತ ಬಗ್ಗೆ ಸಾಕಷ್ಟು ವಿಚಾರಗಳು ನಮ್ಮ ಯಾರಿಗೂ ಕೂಡ ಗೊತ್ತಿರಲಿಲ್ಲ ನೋಡಿ. ತಾಯಿಯ ವಿಚಾರ ಇರ್ಬೋದು, ತನ್ನ ಜೀವನದಲ್ಲಿ ನಡೆದಂಥ ಕಹಿ ಘಟನೆಗಳ ವಿಚಾರ ಇರ್ಬೋದು, ಜೊತೆಗೆ ನೋವುಗಳ ಮೇಲೆ ನೋವುಗಳನ್ನು Amrutha Iyengar ತಿಂದಂತಹ ವಿಚಾರಗಳಿರ್ಬೋದು. ಹೊರ ಜಗತ್ತಿಗೆ ಎಲ್ಲವೂ ಕೂಡ ಸುಂದರವಾಗಿ ಕಾಣಿಸುತ್ತೆ, ಆದರೆ ಒಳಗಡೆ ಹೋಗಿ ಕೆದಕಿ ನೋಡಿದಾಗಲೇ ಇಂತಹ ನೋವುಗಳ ವಿಚಾರ ಎಲ್ಲವೂ ಕೂಡ ಹೊರಗಡೆ ಬರೋದು ಅನ್ನೋದು ವಾಸ್ತವ. ನಿಮಗೇನನ್ಸುತ್ತೆ ಸ್ನೇಹಿತರೆ? ಒಂದು ಕಡೆ ಡಾಲಿ ಅಮೃತಗೆ ಕೈ ಕೊಟ್ಟಿತ್ತು, ಮತ್ತೊಂದು ಕಡೆ ಅಮೃತ ಇವತ್ತು ಇಷ್ಟು ನೋವುಗಳ ರೀ ನಡುವೆ ಬದುಕ್ತಾ ಇರುವಂಥದ್ದು. ಇವೆಲ್ಲವನ್ನು ಕೂಡ ನೋಡಿದಾಗ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.